ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಮದುವೆ ತುಂಬಾ ನಿಧಾನ ಆಗ್ತಾ ಇದೆ, ಏನ್ ಕಾರಣ ಅಂತಾನೆ ಗೊತ್ತಾಗ್ತಾ ಇಲ್ಲ. ಜಾತಕದಲ್ಲಿ ಕೆಲವೊಂದು ದೋಷಗಳಿದೆ ಅಂತ ಹೇಳ್ತಾರೆ, ಅದು ನಮಗೆ ಅರ್ಥ ಆಗ್ತಾ ಇಲ್ಲ. ಸಾಕಷ್ಟು ಪ್ರಯತ್ನ ಪಟ್ಟಿದ್ದೀವಿ, ಆದ್ರೂ ಕೂಡ ಕಂಕಣ ಬಲ ಅನ್ನೋದು ಕೂಡಿ ಬರ್ತಾ ಇಲ್ಲ ಅಂತ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಾ. ಕೆಲವು ಸಲ ಜಾತಕದಲ್ಲಿ ಕುಜ ದೋಷಗಳು ಅಥವಾ ಮಂಗಳ ದೋಷ ಇಂಥದ್ದೆಲ್ಲ ಇದ್ರೆ, ಗುರುಬಲ ಇಲ್ಲ ಅಂತಂದ್ರೂ ಕೂಡ ಮದುವೆ ಆಗೋದು ತುಂಬಾ ನಿಧಾನ ಆಗತ್ತೆ. ಅಷ್ಟೇ ಅಲ್ಲದೆ ಎಷ್ಟೋ ಜನ ಮದುವೆ ಆದ್ರೂ ಕೂಡ ವೈವಾಹಿಕ ಜೀವನ ಚೆನ್ನಾಗಿರೋದಿಲ್ಲ, ಡೈವರ್ಸ್ಗಳಾಗುವಂಥದ್ದು ಈ ರೀತಿ ಸಮಸ್ಯೆ ಇದ್ರೂನು, ಅಥವಾ ನೀವೇನಾದ್ರೂ ಎರಡನೇ ಮದುವೆಗೆ ಪ್ರಯತ್ನ ಪಡ್ತಾ ಇದ್ದೀರಾ ಅಂತ ಅಂದ್ರೂ ಕೂಡ ಈ ಒಂದು ವ್ರತವನ್ನ ಮಾಡಬಹುದು. ಸರಳವಾದಂಥ ಪೂಜಾ ವಿಧಾನ ಕಾತ್ಯಾಯನಿ ದೇವಿ ಪೂಜೆಯನ್ನ ಮಾಡೋದ್ರಿಂದ ಜಾತಕದಲ್ಲಿ ಇರುವಂತ ಸಾಕಷ್ಟು ದೋಷಗಳು ನಿವಾರಣೆಯಾಗಿ ಆದಷ್ಟು ಬೇಗ ಕಂಕಣ ಬಲ ಕೂಡಿ ಬರುತ್ತೆ. ಹಾಗಾಗಿ ಈ ಒಂದು ವ್ರತವನ್ನ ಯಾವ ರೀತಿ ಮಾಡೋದು, ಇದರ ಒಂದು ಮಹತ್ವ ಏನು, ಯಾವೆಲ್ಲ ದೋಷಗಳ ನಿವಾರಣೆ ಆಗತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾವುದೇ ಮಂಗಳವಾರ ಬೇಕಾದ್ರೂ ಈ ಒಂದು ವ್ರತವನ್ನ ಮಾಡಬಹುದು. ಯಾವುದೇ ಮಂಗಳವಾರ ನೀವು ಶುರು ಮಾಡಬಹುದು. ಎಂಟು ಮಂಗಳವಾರ ಮಾಡ್ಬೇಕಾಗತ್ತೆ. ಏಳು ಮಂಗಳವಾರ ಈ ಒಂದು ಕಾತ್ಯಾಯನಿ ದೇವಿ ಪೂಜೆಯನ್ನ ಮಾಡ್ಬೇಕು. ಎಂಟನೇ ವಾರ ಕೊನೆ ವಾರದ ಪೂಜೆಯನ್ನ ಮಾಡಿ ಉದ್ಯಾಪನೆಯನ್ನ ಮಾಡ್ಬೇಕು. ಯಾವ ರೀತಿ ಮಾಡೋದು ಬನ್ನಿ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲದೆ ಒಂದು ವಾರ ಕೂಡ ಮಾಡಬಹುದು. ಕೆಲವ್ರಿಗೆ ಸಾಕಷ್ಟು ಪ್ರಾಬ್ಲಮ್ಗಳಿರತ್ತೆ, ಕೆಲಸಕ್ಕೆ ಹೋಗೋರಾಗಿರ್ಲಿ, ಆರೋಗ್ಯ ಸಮಸ್ಯೆಗಳಾಗಿರ್ಲಿ, ಬೇರೆ ಬೇರೆ ರೀತಿ ನಿಮ್ಮದೇ ಆದಂತ ಸಮಸ್ಯೆಗಳು ಕೂಡ ಇರತ್ತೆ. ಅಂಥವ್ರು ಯಾವ ಯಾವ ನಕ್ಷತ್ರಗಳು ಇರೋ ಅಂತ ದಿನ ಅಥವಾ ಯಾವ ಒಂದು ವಿಶೇಷ ಸಂದರ್ಭಗಳಲ್ಲಿ ಒಂದು ದಿನದ ಮಟ್ಟಿಗೆ ಈ ಒಂದು ಕಾತ್ಯಾಯನಿ ದೇವಿ ಪೂಜೆಯನ್ನ ಮಾಡಬಹುದು. ಮದುವೆಗೆ ಸಂಬಂಧಪಟ್ಟಂತ ಎಂಥದ್ದೇ ಸಮಸ್ಯೆಗಳಿದ್ರೂ ಕೂಡ ನೀವು ಒಂದ್ಸಲ ಮಾಡಿ ನೋಡಿ. ಎಲ್ಲರ ಜೀವನದಲ್ಲೂ ಮದುವೆ ಅನ್ನೋದು ಒಂದು ಮಹತ್ತರವಾದಂತ ಘಟ್ಟ. ಕೆಲವ್ರಿಗೆ ಕಂಕಣ ಬಲ ತುಂಬಾ ಸುಲಭವಾಗಿ ಕೂಡಿ ಬಂದ್ಬಿಡತ್ತೆ, ಇನ್ನೂ ಕೆಲವ್ರಿಗೆ ತುಂಬಾನೇ ಕಷ್ಟ ಪಡ್ಬೇಕಾಗತ್ತೆ. ಕೆಲವೊಂದ್ಸಲ ಜಾತಕದಲ್ಲಿ ಇರುವಂತ ದೋಷಗಳಿಂದ ಮದುವೆ ತುಂಬಾನೇ ನಿಧಾನ ಆಗ್ತಾ ಇರತ್ತೆ. ಇನ್ನೇನು ಆಗೇ ಹೋಯ್ತಪ್ಪ, ಎಲ್ಲ ಕೂಡ ಸರಿ ಬಂದಿದೆ, ಎಲ್ಲ ಕೂಡ ಸಿದ್ಧತೆ ಆಗಿದೆ ಅಂತ ಅನ್ಕೊಳ್ಳೋ ಅಷ್ಟ್ರಲ್ಲೇ ಕ್ಯಾನ್ಸಲ್ ಆಗ್ಬಿಡತ್ತೆ. ತುಂಬಾ ಜನರಿಗೆ ಈ ರೀತಿ ಆಗಿದೆ. ಮತ್ತೆ ಇನ್ನು ಕೆಲವ್ರಿಗೆ ಎಂಗೇಜ್ಮೆಂಟ್ ಆಗಿ ಕೂಡ ಕ್ಯಾನ್ಸಲ್ ಆಗಿರುವಂಥದ್ದು, ಮದುವೆವರೆಗೂ ಬಂದು ಮದುವೆ ಛತ್ರದಲ್ಲಿ ತಾಳಿ ಕಟ್ಟೋ ಸಮಯದಲ್ಲೂ ಕೂಡ ಮದುವೆ ನಿಂತೋಗಿರುವಂಥ ಘಟನೆಗಳು ಕೂಡ ಸಾಕಷ್ಟು ನಾವು ನೋಡಿದೀವಿ, ಕೇಳಿದೀವಿ ಅಲ್ವಾ? ಹಾಗಾಗಿ ಈ ರೀತಿ ಸಮಸ್ಯೆಗಳೆಲ್ಲ ಆಗ್ಬಾರ್ದು ಅಂತಂದ್ರೆ ಈ ಒಂದು ಮದುವೆ ಕಾರ್ಯ ಅನ್ನೋದು ಶುರು ಆಗೋದಕ್ಕಿಂತ ಮೊದಲು ಕೆಲವೊಂದು ನಾವು ಪರಿಹಾರ ಪೂಜೆಗಳನ್ನ ಸರಳವಾದ ರೀತಿಯಲ್ಲಿ ಮಾಡೋದ್ರಿಂದ, ಕೆಲವೊಂದು ವಸ್ತುಗಳನ್ನ ದಾನ ಕೊಡೋದ್ರಿಂದ ಈ ರೀತಿಯ ಸಮಸ್ಯೆಗಳು ಆಗದೆ ಇರೋ ಹಾಗೆ ಎಲ್ಲ ಕಾರ್ಯಗಳು ಕೂಡ ಸುಸೂತ್ರವಾಗಿ ನಡೆಯೋ ಹಾಗೆ ಆಗತ್ತೆ. ಹಾಗಾಗಿ ಯಾವ ವಸ್ತುಗಳನ್ನ ದಾನ ಕೊಡ್ಬೇಕು, ಈ ಒಂದು ಪೂಜೆಯನ್ನ ಯಾವ ರೀತಿ ಮಾಡ್ಕೋಬೇಕು ಬನ್ನಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈಗ ನಿಮ್ಗೆ ಆ ಮದುವೆ ಸೆಟ್ ಆಗಿದೆ ಅಂತಾನೆ ಅನ್ಕೊಳ್ಳಿ, ಎಂಗೇಜ್ಮೆಂಟ್ ಕೂಡ ಆಗಿದೆ ಅಂತ ಅನ್ಕೊಳ್ಳಿ. ಇನ್ನೇನು ಮದುವೆ ಕೆಲ್ಸನ ನೀವು ಪ್ರಾರಂಭ ಮಾಡ್ಬೇಕು. ಅದಕ್ಕಿಂತ ಮೊದಲು ಯಾವುದಾದ್ರೂ ಒಂದು ಮಂಗಳವಾರ, ಅಂದ್ರೆ ನಿಮ್ಮ ಮದುವೆ ಕೆಲ್ಸನ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಯಾವುದೇ ಒಂದು ಮಂಗಳವಾರ ಮನೆಯಲ್ಲಿ ಪೂಜೆ ಮಾಡಿ ಸುಬ್ರಹ್ಮಣ್ಯೇಶ್ವರನ ಪ್ರಾರ್ಥನೆ ಮಾಡ್ಕೊಂಡು ಒಂದು ಕೆಂಪು ಬಟ್ಟೆ, ಹೊಸ ಬಟ್ಟೆನೇ ತಗೊಳ್ಳಿ. ಬಳಸಿರುವಂತ ಯಾವುದೇ ನಿಮ್ಮ ಮನೇಲಿರುವಂತ ಯಾವುದೇ ಬಟ್ಟೆಗಳನ್ನ ನೀವು ಯೂಸ್ ಮಾಡಬೇಡಿ. ಹೊಸದಾಗಿ ಕುಂಕುಮಕ್ಕೆ ಕೊಟ್ಟಿದ್ದಾರೆ, ಬ್ಲೌಸ್ ಪೀಸ್ಗಳಿದೆ ಅಂದ್ರೂ ಕೂಡ ದಯವಿಟ್ಟು ಅದನ್ನು ಯೂಸ್ ಮಾಡಬೇಡಿ. ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಅಂದ್ರೆ ಶುಭ್ರತೆ, ಅಂದ್ರೆ ಶುದ್ಧತೆಗೆನೆ ಹೆಸರು. ಹಾಗಾಗಿ ಹೇಳ್ತಾ ಇದ್ದೀನಿ, ಅಂಗಡಿಯಿಂದಾನೇ ದುಡ್ಡು ಕೊಟ್ಟು ಒಂದು ಬ್ಲೌಸ್ ಪೀಸನ್ನ ತಗೊಂಡ್ ಬನ್ನಿ. ಕಾಟನ್ನು, ಪಾಲಿಸ್ಟರು, ಸಿಲ್ಕು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ಕೆಂಪು ಬ್ಲೌಸ್ ಪೀಸನ್ನ ತಗೊಂಡ್ ಬನ್ನಿ. ಒಂದು ಕಾಲ್ ಕೆ ಜಿ ಅಥವಾ ಅರ್ಧ ಕೆ ಜಿ ತೊಗರಿ ಬೇಳೆನ ಅದರಲ್ಲಿ ಗಂಟು ಕಟ್ಟಿ ಅದ್ರ ಒಳಗಡೆ ಒಂದು ಕಾಣಿಕೆ ಕೂಡ ಇಟ್ಕೊಳ್ಳಿ. ಒಂದು ಆ ಎಂಟು ರೂಪಾಯಿನ ಅಥವಾ ಹನ್ನೆರಡು ರೂಪಾಯಿ ಕಾಣಿಕೆಯನ್ನ ಇಟ್ಕೊಳ್ಳಿ. ಗಂಟು ಕಟ್ಟಿ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ. ಬೆಳಗ್ಗೆ ಯಾವುದೇ ಮಂಗಳವಾರ ಬೆಳಗ್ಗೆ ಇಟ್ಟು ಪೂಜೆ ಮಾಡಿ. ಹೆಣ್ಣು ಮಕ್ಕಳಾಗಿರ್ಲಿ ಗಂಡು ಮಕ್ಕಳಾಗಿರ್ಲಿ, ಮದುವೆ ಸೆಟ್ ಆಗಿದೆ, ಎಂಗೇಜ್ಮೆಂಟ್ ಆಗಿದೆ, ಇನ್ನೇನ್ ಮದುವೆ ಕೆಲಸ ನಾವು ಪ್ರಾರಂಭ ಮಾಡ್ಬೇಕು ಅಂತ ಅನ್ನೋದಕ್ಕಿಂತ ಮೊದಲು ಈ ಕೆಲಸ ಮಾಡ್ಬೇಕು. ತೊಗರಿ ಬೇಳೆನ ಈ ರೀತಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಆರು ರೂಪಾಯಿ ಅಥವಾ ಎಂಟು ರೂಪಾಯಿ ಅದ್ರೊಳಗಡೆ ಕಾಣಿಕೆನ ಹಾಕಿಟ್ಟು ಮನೇಲಿ ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಮದುವೆ ಕೆಲಸದಲ್ಲಿ ಯಾವುದೇ ರೀತಿ ಅಡೆತಡೆಗಳು ಬರಬಾರ್ದು. ಹಣದ ವಿಚಾರದಲ್ಲಾಗ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ಎಲ್ಲಾ ಕೆಲಸನೂ ಸರಾಗವಾಗಿ ಸುಸೂತ್ರವಾಗಿ ಆಗ್ಬೇಕು ಅಂತ ಪ್ರಾರ್ಥನೆ ಮಾಡ್ಕೊಂಡು ಆ ಒಂದು ತೊಗರಿ ಬೇಳೆ ಗಂಟನ್ನ ಎಲೆ ಅಡಿಕೆ ಆರು ಬಾಳೆಹಣ್ಣು ಇಟ್ಕೊಂಡು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ತಗೊಂಡು ಹೋಗಿ ಕೊಡಿ. ಸುಬ್ರಹ್ಮಣ್ಯೇಶ್ವರನಿಗೆ ಕೊಡ್ಬೇಕು. ಮನೆ ಹತ್ರ ಇಲ್ಲ, ಸ್ವಲ್ಪ ದೂರ ಎಲ್ಲಾದ್ರೂ ಇದೆ ಅಂದ್ರೆ ದಯವಿಟ್ಟು ಹುಡುಕಿ ನೋಡಿ ಇಟ್ಕೊಳ್ಳಿ. ಒಂದು ದಿನದ ಅಳತೆಯಲ್ಲಿ ನೀವು ಹೋಗಿ ಬರೋ ತರ ಇದ್ರೂ ಕೂಡ, ಅಂದ್ರೆ ಸ್ವಲ್ಪ ದೂರ ಇದೆ ಅಂದ್ರೂ ಕೂಡ ಆದಷ್ಟು ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕೊಡ್ಬೇಕು. ಇದನ್ನ ತಗೊಂಡು ಹೋಗಿ ಕೊಟ್ಟು ಮದುವೆ ಆಗ್ತಾ ಇರುವಂತ ಹೆಣ್ಣು ಗಂಡನ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಬಂದು ಆಮೇಲೆ ನಿಮ್ಮ ಮದುವೆ ಕೆಲಸಗಳನ್ನ ಶುರು ಮಾಡಿ. ಖಂಡಿತವಾಗ್ಲೂ ಹೇಳ್ತೀನಿ, ಯಾವುದೇ ರೀತಿ ಸಣ್ಣ ಪುಟ್ಟ ವಿಘ್ನಗಳು ಕೂಡ ಬರದೇ ಇರೋ ಹಾಗೆ ಮದುವೆ ಕೆಲಸ ತುಂಬಾ ಚೆನ್ನಾಗಾಗತ್ತೆ. ಮದುವೆ ಆದ್ಮೇಲೂ ಕೂಡ ದಂಪತಿಗಳು ಸುಖವಾಗಿ ಚೆನ್ನಾಗಿರ್ತಾರೆ. ಈ ತೊಗರಿ ಬೇಳೆನ ಕೊಡೋದ್ರಿಂದ ಕುಜ ದೋಷ ಆಗಿರ್ಲಿ, ಮಂಗಳ ದೋಷ ಅನ್ನೋದಾಗಿರ್ಲಿ, ಈ ತರದೆಲ್ಲ ಏನೇ ಇದ್ರೂ ಕೂಡ ಅಲ್ಲಿಗೆ ನಿವಾರಣೆ ಆಗ್ಬಿಡತ್ತೆ. ಅವರ ಇಬ್ಬರ ಮೇಲೂ ಕೂಡ ಆ ಸ್ವಾಮಿಯ ಆಶೀರ್ವಾದ ಅನ್ನೋದು ಇರುತ್ತೆ. ಇದೊಂದು ಸರಳವಾದಂತ ಪರಿಹಾರ. ನೀವ್ ಇದನ್ನ ಮಾಡ್ ನೋಡಿ. ಮಂಗಳವಾರ ಮಾಡ್ಬೇಕು. ಕೆಲವು ಸಲ ಮಂಗಳವಾರ ಸಮಯ ಸಿಗ್ಲಿಲ್ಲ ಅಂದ್ರೆ ಭಾನುವಾರ ಆದ್ರೂನು ಮಾಡಬಹುದು. ಭಾನುವಾರ ಅಥವಾ ಮಂಗಳವಾರ ತಪ್ಪದೆ ಈ ಒಂದು ಕೆಲ್ಸನ ಮಾಡಿ ಆಮೇಲೆ ನಿಮ್ ಮದ್ವೆ ಕೆಲ್ಸನ ಶುರು ಮಾಡಿ. ದುಡ್ಡಿಲ್ಲ ಅಂದ್ರೂ ಕೂಡ ಮದ್ವೆ ಮಾತ್ರ ನಿಲ್ಲೋದಿಲ್ಲ, ಚೆನ್ನಾಗಾಗತ್ತೆ. ಹಾಗೆ ಈಗ ಮದ್ವೆ ಸೆಟ್ ಆಗ್ತಾ ಇಲ್ಲ, ಆ ಬೇರೆ ಬೇರೆ ಎಲ್ಲಾ ರೀತಿಯ ಪೂಜೆ ವ್ರತಗಳನ್ನ ಮಾಡಿ ಸಾಕಾಗೋಗ್ಬಿಟ್ಟಿದೆ, ಎಲ್ಲಾ ರೀತಿ ಪರಿಹಾರನು ಮಾಡಿಸ್ಕೊಂಡಿದೀವಿ ಅಂತ ಅನ್ನೋರು ಈ ಒಂದು ವ್ರತನ ಮಾಡ್ ನೋಡಿ. ಆ ತಾಯಿ ಆಶೀರ್ವಾದದಿಂದ ಖಂಡಿತವಾಗ್ಲೂ ಕಂಕಣ ಬಲ ಅನ್ನೋದು ಕೂಡಿ ಬರುತ್ತೆ. ಕಾತ್ಯಾಯನಿ ದೇವಿ ಅಂದ್ರೆ ಪಾರ್ವತಿ ದೇವಿಯ ಇನ್ನೊಂದು ಅವತಾರ. ಇನ್ನು ಯಾರೆಲ್ಲ ಈ ಒಂದು ವ್ರತನ ಮಾಡಬಹುದು ಅಂದ್ರೆ ಈಗ ಮದುವೆ ನಿಶ್ಚಯ ಆಗಿದ್ದ ಆಗಿದೆ, ಮದುವೆ ಕೆಲಸ ಚೆನ್ನಾಗ್ ಆಗ್ಬೇಕು ಅಂತ ಅನ್ನೋರು ಮಾಡಬಹುದು. ಮತ್ತೆ ಮದುವೆ ಸೆಟ್ ಆಗ್ತಾನೆ ಇಲ್ಲ, ತುಂಬಾ ಬೇರೆ ಬೇರೆ ಕಾರಣಗಳಿಂದ ಮದುವೆ ನಿಂತು ಹೋಗ್ತಾ ಇದೆ, ಪದೇ ಪದೇ ಇದೇ ರೀತಿನೇ ಆಗ್ತಾ ಇದೆ ಅಂತ ಅನ್ನೋರು ಕೂಡ ಈ ಒಂದು ವ್ರತವನ್ನ ಮಾಡಬಹುದು. ಹಾಗೇನೆ ಎರಡನೇ ಮದುವೆಗೆ ಪ್ರಯತ್ನ ಪಡ್ತಾ ಇರೋರು ಕೂಡ ನಾನಾ ಕಾರಣಗಳಿಂದ ಮೊದಲನೇ ಮದುವೆನಲ್ಲಿ ಸಮಸ್ಯೆ ಆಗಿದ್ರೆ ಎರಡನೇ ಮದುವೆಗೆ ಪ್ರಯತ್ನ ಪಡ್ತಾ ಇರೋರು ಕೂಡ ಈ ಒಂದು ವ್ರತವನ್ನ ಮಾಡಬಹುದು. ಹಾಗೇನೆ ಮದುವೆ ವಿಚಾರವಾಗಿ ದುಡ್ಡನ್ನ ಹೊಂದಿಸೋದಕ್ಕೆ ಆಗ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಾ ಇದೆ ಅಂತ ಅನ್ನೋರು ಕೂಡ ಈ ವ್ರತನ ಮಾಡೋದ್ರಿಂದ ಆ ತಾಯಿ ಆಶೀರ್ವಾದದಿಂದ ನಿಮ್ಗೆ ಹಣಕಾಸಿನ ಅನುಕೂಲ ಕೂಡ ಆಗತ್ತೆ. ಅಷ್ಟೇ ಅಲ್ಲದೆ ಜಾತಕದಲ್ಲಿ ಏನಾದ್ರೂ ರಾಹು ಮಹ ರಾಹು ದೋಷ ಆಗಿರ್ಲಿ, ಕುಜ ದೋಷ ಆಗಿರ್ಲಿ, ಮಂಗಳ ದೋಷ ಆಗಿರ್ಲಿ, ಎಂಥದ್ದೇ ಇದ್ರೂ ಕೂಡ ನಿವಾರಣೆ ಆಗಿ ಮದುವೆ ಕಾರ್ಯ ತುಂಬಾ ಚೆನ್ನಾಗಾಗತ್ತೆ. ಮತ್ತೆ ನಿಮ್ಮ ಮದುವೆಗೆ ಸಂಬಂಧಪಟ್ಟಂತ ಯಾವುದೇ ರೀತಿ ತೊಂದರೆ ತಾಪತ್ರಯಗಳು ಕೂಡ ಇರೋದಿಲ್ಲ. ಯಾವುದೇ ಮಂಗಳವಾರ ಈ ವ್ರತನ ಮಾಡಬಹುದು. ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಇಬ್ರು ಕೂಡ ಮದುವೆ ವಿಚಾರದಲ್ಲಿ ನಿಧಾನ ಆಗ್ತಾ ಇದ್ರೆ ಮಾಡಬಹುದು. ಹೆಣ್ಣು ಮಕ್ಕಳು ಅವರೇ ಈ ವ್ರತನ ಮಾಡಬಹುದು. ಇನ್ನು ಗಂಡು ಮಕ್ಕಳಿಗೆ ಮದುವೆ ನಿಧಾನ ಆಗ್ತಾ ಇದೆ ಅಂದ್ರೆ ಅವರ ಪರವಾಗಿ ಅವರ ತಾಯಿ ಈ ವ್ರತವನ್ನ ಮಾಡಬಹುದು. ಆ ದಿನ ಬೆಳಗ್ಗೆ ಬೇಗ ಎದ್ದು, ಅಂದ್ರೆ ನೀವು ಯಾವ ದಿನ ವ್ರತ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರೋ ಆ ದಿನ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಳ್ಳಿ. ತಲೆ ಸ್ನಾನ ಮಾಡಿ ಅವತ್ತಿನ ದಿನ ಉಪವಾಸ ಇರ್ಬೇಕಾಗತ್ತೆ. ಸಂಜೆ ಪೂಜೆ ಆಗೋವರೆಗೂ ಮಾತ್ರ, ಅಂದ್ರೆ ಬೆಳಗ್ಗೆ ಮಧ್ಯಾಹ್ನ ಉಪವಾಸ ಮಾಡಿ ರಾತ್ರಿ ಬೇಕಾದ್ರೆ ಪೂಜೆ ಮುಗಿಸ್ಕೊಂಡು ನೀವು ಊಟ ಮಾಡ್ಬೋದು. ಹಿಂದಿನ ದಿನನೇ ಆದಷ್ಟು ಪೂಜಾ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರಿ. ಬೆಳಗ್ಗೆ ನಿಮ್ಮ ಸ್ನಾನ ಕ್ಲೀನಿಂಗ್ ಎಲ್ಲ ಆದ ತಕ್ಷಣ ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಮಾಮೂಲಿ ರೀತಿ ನೀವು ಕಳಸ ಪೂಜೆ ಸಾಮಾನೆಲ್ಲ ಯಾವ ರೀತಿ ಜೋಡಿಸ್ಕೊಳ್ತೀರೋ ಅದೇ ರೀತಿನೇ ಜೋಡಿಸ್ಕೊಳ್ಳಿ. ಆ ಕಳಸದ ಮುಂದೆ ಹಿತ್ತಾಳೆ ಪ್ಲೇಟು ಅಥವಾ ಬೆಳ್ಳಿದು ಎರಡೂ ಇಲ್ಲ ಅಂತಂದ್ರೆ ಅಡಿಕೆ ತಟ್ಟೆನ ತಗೊಳ್ಳಿ. ಅದ್ರ ಮೇಲೆ ಒಂದ್ ಸ್ವಲ್ಪ ಅಕ್ಕಿ ಹಾಕಿ ಒಂದು ಕೆಂಪು ಬ್ಲೌಸ್ ಪೀಸ್ ಅನ್ನ ಇಟ್ಕೊಳ್ಳಿ. ಆ ಬ್ಲೌಸ್ ಪೀಸ್ ಮೇಲೆ ಎರಡು ವೀಳ್ಯದೆಲೆನ ಇಟ್ಕೊಂಡು ವೀಳ್ಯದೆಲೆ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನ ಹಾಕಿ ಹರಿಶಿಣದಿಂದ ಗಣಪತಿಯನ್ನ ಮಾಡ್ಕೋಬೇಕು. ಮತ್ತೆ ಹರಿಶಿಣದಿಂದ ಮೂರು ಉಂಡೆಗಳನ್ನ ಮಾಡ್ಕೋಬೇಕು. ಇದನ್ನ ಆ ಎರಡು ವೀಳ್ಯದೆಲೆ ಮೇಲೆ ಅರಿಶಿನ ಕುಂಕುಮ ಅಕ್ಷತೆನ ಹಾಕಿ ಮೊದಲು ಗಣಪತಿನ ಪ್ರತಿಷ್ಠಾಪನೆ ಮಾಡಿ ಅದ್ರ ಮುಂದೆ ಈ ಮೂರು ಅರಿಶಿಣದ ಉಂಡೆ, ಸಣ್ಣ ಸಣ್ಣ ಉಂಡೆ, ಗೋಲಿ ತರ ಸಣ್ಣ ಸಣ್ಣ ಮೂರು ಉಂಡೆನ ಮಾಡ್ಕೊಳ್ಳಿ. ಅದನ್ನ ಮೂರು ಉಂಡೆಗಳನ್ನ ಇಟ್ಟು ಅರಿಶಿನ ಕುಂಕುಮ ಎಲ್ಲಾನು ಕೂಡ ಹಚ್ಚಿ ಕೆಂಪು ಹೂಗಳನ್ನ ಇಡಬೇಕು. ಗಣಪತಿಗೆ ಇಪ್ಪತ್ತೊಂದು ಗರಿಕೆಯನ್ನ ಇಡಬೇಕು. ನಿಮ್ಮನೇಲಿ ಗಣಪತಿ ವಿಗ್ರಹ ಇದ್ರೂ ಕೂಡ ಅರಿಶಿಣದಿಂದನೇ ಗಣಪತಿಯನ್ನ ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೇದು. ಆ ಗಣಪತಿಗೆ ಇಪ್ಪತ್ತೊಂದು ಗರಿಕೆಯನ್ನ ಇಡಬೇಕು. ಮತ್ತೆ ಮೂರು ಅರಿಶಿಣದ ಉಂಡೆಗಳನ್ನ ಮಾಡ್ಬೇಕು. ಇದು ಲಕ್ಷ್ಮಿ, ಪಾರ್ವತಿ, ಸರಸ್ವತಿ ತ್ರಿಶಕ್ತಿಗಳ ಸ್ವರೂಪ. ಮತ್ತೆ ಮೂರು ಅನ್ನೋದು ಗುರುತತ್ವ ಕೂಡ ಇರುತ್ತೆ, ಅರಿಶಿಣ ಕೂಡ ಗುರುತತ್ವ ಇರುವಂತದ್ದು. ಕಾತ್ಯಾಯನಿ ದೇವಿ ಗುರು ಮತ್ತೆ ಶುಕ್ರ ಗ್ರಹವನ್ನ ನಿಯಂತ್ರಣ ಮಾಡ್ತಾರೆ.
ಹಾಗಾಗಿ ಮೂರು ಅರಿಶಿಣದ ಉಂಡೆಗಳನ್ನ ಮಾಡಿ ಇಟ್ಕೋಬೇಕು. ಅದಕ್ಕೆ ಕೆಂಪು ಹೂಗಳಿಂದ ಅಲಂಕಾರ ಮಾಡಿ ಗೆಜ್ಜೆ ವಸ್ತ್ರ ಏರಿಸಿ ಮತ್ತೆ ಒಂದು ಐದೆಳೆ ಅರಿಶಿಣ ದಾರದಲ್ಲಿ ಅರಿಶಿಣ ಕೊಂಬನ್ನ ಕಟ್ಟಿ ಆ ಮೂರು ಉಂಡೆಗಳಿಗೂ ಸೇರಿಸೋ ಹಾಗೆ ನೀವು ಅರಿಶಿಣದ ಕೊಂಬನ್ನ ಅಂದ್ರೆ ಆ ದಾರವನ್ನ ಇಡಬೇಕು. ಮತ್ತೆ ಎರಡು ತುಪ್ಪದ ದೀಪಗಳನ್ನ ಹಚ್ಚಬೇಕು. ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ, ಸಂಕಲ್ಪ ಹೇಳ್ಕೊಳ್ಳಿ. ಪ್ರತಿದಿನದ ಪಂಚಾಂಗವನ್ನ ನಾನು ಕಮ್ಯುನಿಟಿ ಪೋಸ್ಟ್ ಅಲ್ಲಿ ಹಾಕ್ತಾ ಇರ್ತೀನಿ. ಆ ದಿನದ ತಿಥಿ ನಕ್ಷತ್ರ ಯಾವ್ದಿದೆ ಅದನ್ನ ಬರ್ದಿಟ್ಕೊಳ್ಳಿ, ನೀವು ಸಂಕಲ್ಪವನ್ನ ಮಾಡ್ಕೊಳ್ಳಿ. ಹಿಂದಿನ ಎಷ್ಟೋ ಪೂಜಾ ವಿಡಿಯೋಗಳಲ್ಲಿ ಸಂಕಲ್ಪ ಮಂತ್ರನೂ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಅದನ್ನ ನೀವು ನೋಡಿ ಬರ್ದಿಟ್ಕೊಂಡು ಸಂಕಲ್ಪವನ್ನ ಮಾಡ್ಕೊಳ್ಳಿ. ಯಾವ ಕಾರಣಕ್ಕೆ ನೀವು ಈ ವ್ರತ ಮಾಡ್ತಾ ಇದ್ದೀರಾ ಅನ್ನೋದನ್ನ ಹೇಳ್ಕೊಳ್ಳಿ. ಕೆಲವ್ರಿಗೆ ಮದ್ವೆ ಸೆಟ್ ಆಗ್ತಾ ಇರಲ್ಲ, ಅಂತವ್ರು ಮದ್ವೆ ಸೆಟ್ ಆಗ್ಬೇಕು ಅಂತ ಕೇಳ್ಕೊಳ್ಳಿ. ಮತ್ತೆ ಇನ್ನು ಕೆಲವ್ರಿಗೆ ಮದ್ವೆಗೋಸ್ಕರ ಹಣಕಾಸಿನ ಸಮಸ್ಯೆ ಇದ್ರೆ ನನ್ನ ಮದ್ವೆಗೋಸ್ಕರ ಹಣಕಾಸಿನ ಒಂದು ಅನುಕೂಲ ಆಗ್ಬೇಕು, ಸರಿಯಾದ ಸಮಯಕ್ಕೆ ಹಣವನ್ನ ಒದಗಿಸ್ಕೊಡು ಅಂತ ಕೇಳ್ಕೊಳ್ಳಿ. ಅಥವಾ ಎರಡನೇ ಮದ್ವೆಗೆ ಸಂಬಂಧ ಪಡ್ತಾ ಸಂಬಂಧಪಟ್ಟ ಹಾಗೆ ನೀವು ಈ ವ್ರತ ಮಾಡ್ತಾ ಇದ್ರೆ ಅದನ್ನ ನೀವು ಕೇಳ್ಕೊಂಡು ಕೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಕೊಳ್ಳಿ. ಆ ರೀತಿ ಸಂಕಲ್ಪವನ್ನ ಮಾಡ್ಕೊಂಡು ಹೂವು ಅಕ್ಷತೆಯನ್ನ ಅರಿಶಿಣದ ಉಂಡೆಗಳನ್ನ ಮಾಡಿಟ್ಟಿರ್ತೀರಲ್ಲ ಅದ್ರ ಮುಂದೆ ಹಾಕ್ಬೇಕು. ಆನಂತರ ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಗಣಪತಿ ಮಂತ್ರ ಸ್ತೋತ್ರನ ಹೇಳ್ತಾ ಗಣಪತಿಯ ಪ್ರಾರ್ಥನೆ ಮಾಡ್ಕೊಳ್ಳಿ. ಅದಾದ ನಂತರ ಕಾತ್ಯಾಯನಿ ದೇವಿಯ ಈ ಒಂದು ಮಂತ್ರವನ್ನ ನೂರ ಎಂಟು ಸಲ ಹೇಳ್ತಾ ನೀವು ದೇವಿಗೆ ಬಿಡಿ ಹೂಗಳಿಂದ ಅರ್ಚನೆಯನ್ನ ಮಾಡ್ಕೋಬೇಕು. ಈ ಪೂಜೆಯನ್ನ ಮಂಗಳವಾರ ಸಂಜೆ ಹೊತ್ತು ಮಾಡಿ. ಸಂಜೆ ಐದು ಮೂವತ್ತರ ನಂತರ ಮಾಡೋದು ತುಂಬಾನೇ ಒಳ್ಳೇದು. ಬಾಳೆಹಣ್ಣು ಅಥವಾ ದಾಳಿಂಬೆ ಹಣ್ಣು ಮತ್ತು ಜೇನುತುಪ್ಪ, ಹಣ್ಣು ಮತ್ತು ಜೇನುತುಪ್ಪನ ನೈವೇದ್ಯಕ್ಕಾಗಿ ಇಡಬೇಕು. ಮಹಾ ಮಂಗಳಾರತಿಯನ್ನ ಮಾಡಿ ಮನೆಯವರೆಲ್ರಿಗೂ ಕೂಡ ಮಂಗಳಾರತಿನ ಕೊಟ್ಟು ನೀವು ಕೂಡ ಮಂಗಳಾರತಿ ತಗೊಳ್ಳಿ. ನೈವೇದ್ಯಕ್ಕೆ ಇಟ್ಟಿರುವಂತ ಪ್ರಸಾದನೂ ಕೂಡ ಮನೆಯವರೆಲ್ಲರೂ ತಗೋಬಹುದು. ಸಂಜೆ ತನಕ ಉಪವಾಸ ಇದ್ರೆ ಸಾಕು. ಅಂದ್ರೆ ಬೆಳಗ್ಗೆ ಮತ್ತು ಮಧ್ಯಾಹ್ನ ಉಪವಾಸ ಇದ್ರೆ ಸಾಕು. ಸಂಜೆ ಪೂಜೆ ಎಲ್ಲ ಆದ ನಂತರ ನೀವು ರಾತ್ರಿ ಊಟನ ಮಾಡಬಹುದು. ಇಂಥದ್ದೇ ತಿನ್ನಬೇಕು ಅನ್ನೋ ನಿಯಮ ಏನೂ ಇಲ್ಲ. ಮನೆಯವ್ರಿಗೆಲ್ಲ ಏನ್ ಅಡಿಗೆ ಮಾಡಿರ್ತೀರೋ ಅದನ್ನೇ ಕೂಡ ನೀವು ರಾತ್ರಿ ಊಟ ಮಾಡಬಹುದು. ಆದ್ರೆ ಉಪವಾಸ ಮಾಡಿರುವಂತ ದಿನ ಎಲೆಯಲ್ಲಿ ಊಟ ಮಾಡಿ, ತಟ್ಟೆಯಲ್ಲಿ ಊಟ ಮಾಡಕ್ ಹೋಗ್ಬೇಡಿ. ರಾತ್ರಿ ನಿಮ್ದು ಊಟ ಎಲ್ಲ ಆದ ನಂತರ ನೀವೇನ್ ತಟ್ಟೆಯಲ್ಲಿ ಗಣಪತಿನ ಅರಿಶಿಣದ ಉಂಡೆಗಳನ್ನಿಟ್ಟು ಪೂಜೆ ಮಾಡಿರ್ತೀರಾ, ಆ ತಟ್ಟೆನ ಮಾತ್ರ ಕದ್ಲಿಸಿ ಹಾಗೆ ಬಿಟ್ಬಿಡಿ. ಬುಧವಾರ ಬೆಳಗ್ಗೆ ನೀವು ಅದನ್ನೆಲ್ಲನೂ ಕೂಡ ವಿಸರ್ಜನೆ ಮಾಡ್ಬೋದು. ನೀವಿರುವಂತ ಜಾಗದಲ್ಲಿ ಹರಿಯೋ ನೀರೇನಾದ್ರೂ ಇದ್ರೆ ಬುಧವಾರ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಮನೆಯಲ್ಲಿ ದೇವ್ರ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ ಆ ಅರಿಶಿಣದ ಉಂಡೆ ಮತ್ತು ಗಣಪತಿಯನ್ನ, ಅಂದ್ರೆ ಅರಿಶಿಣದಿಂದ ಮಾಡಿರುವಂತ ಗಣಪತಿಯನ್ನ ಹರಿಯೋ ನೀರಿಗೆ ಬಿಡಬಹುದು. ಅಥವಾ ನಿಮ್ಮ ಮನೆ ಹತ್ರ ಅರಳಿ ಮರ ಏನಾದ್ರೂ ಇದ್ರೆ ಅರಳಿ ಮರದ ಹತ್ರ ನೀವು ತಗೊಂಡು ಹೋಗಿ ಇಡಬಹುದು. ಬ್ಲೌಸ್ ಪೀಸ್ನ ಮಾತ್ರ ನೀವು ಹಾಗೆ ಇಟ್ಕೊಳ್ಳಿ. ವೀಳ್ಯದೆಲೆ ಮತ್ತೆ ಅರಿಶಿಣದ ಉಂಡೆಗಳು ಮತ್ತೆ ಗಣಪತಿ ಏನ್ ಮಾಡಿರ್ತೀರಾ ಅದಷ್ಟನ್ನು ಮಾತ್ರ ತಗೊಂಡು ಹೋಗಿ ಅರಳಿ ಮರದ ಹತ್ರ ಇಡಬಹುದು. ಅರಳಿ ಮರನೂ ದೂರ ಇದೆ, ಹರಿಯೋ ನೀರುನೂ ಇಲ್ಲ ಅಂತಂದ್ರೆ ನಿಮ್ಮ ಮನೆಯಲ್ಲೇ ಒಂದು ಪಾತ್ರೆಗೆ ಅದನ್ನೆಲ್ಲ ಹಾಕೊಂಡು ಕಲಸಿ, ನೀರ್ ಹಾಕಿ ಕಲಸ್ಬಿಟ್ಟು ಆ ನೀರನ್ನ ಗಿಡಗಳಿಗೆ ಹಾಕಿ. ಆದ್ರೆ ಆ ನೀರು ಹರ್ಕೊಂಡು ಹೋಗ್ಬಾರ್ದು. ಎಲ್ಲಾ ಪಾಟ್ಗಳಿಗೂ ಸ್ವಲ್ಪ ಸ್ವಲ್ಪ ಆ ನೀರನ್ನ ಹಾಕಿ ಅಷ್ಟೇ ಸಾಕು. ಮಂಗಳಸೂತ್ರ ನೀವೇನ್ ಕಟ್ಟಿರ್ತೀರಲ್ವಾ, ಆ ಒಂದು ಅರಿಶಿಣ ಕೊಂಬನ್ನ ಹಾಗೆ ತೆಗೆದಿಟ್ಕೊಳ್ಳಿ. ನಿಮ್ಮ ಮದ್ವೆ ಸೆಟ್ ಆಗೋವರೆಗೂ ಕೂಡ ಅದನ್ನ ಹಾಗೆ ಇಟ್ಕೊಳ್ಳಿ. ನೀವು ಎಂಟು ವಾರ ಪೂಜೆ ಮಾಡಿರುವಂತ ಅರಿಶಿಣ ಕೊಂಬುಗಳನ್ನ ಹಾಗೆ ಇಟ್ಕೊಂಡಿದ್ದು ನಿಮ್ಮ ಮದುವೆ ಸೆಟ್ ಆದ ನಂತರ ಅದನ್ನ ದಾರದಲ್ಲಿ ಹೂ ಕಟ್ಟೋ ಹಾಗೆ ಕಟ್ಟಿ ಮಾಲೆ ಮಾಡಿ ದೇವಿ ದೇವಸ್ಥಾನಕ್ಕೆ ತಗೊಂಡು ಹೋಗಿ ಕೊಡ್ಬೇಕು. ಈ ರೀತಿ ಮಾಡೋದ್ರಿಂದ ಏಳು ವಾರ ಮಂಗಳವಾರ ನೀವು ಇದೇ ರೀತಿ ಪೂಜೆನ ಮಾಡ್ಕೊಂಡು ಕೊನೆ ಮಂಗಳವಾರ ಕೂಡ ಇದೇ ರೀತಿ ಪೂಜೆ ಮಾಡಿ ಏಳು ಜನ ಹೆಣ್ಣು ಮಕ್ಕಳನ್ನ ಮನೆಗೆ ಕರೆದು ಅವ್ರಿಗೆ ಏನಾದ್ರೂ ಸಿಂಪಲ್ ಆಗಾದ್ರೂ ಪ್ರಸಾದ ಮಾಡಿ ಪೂಜೆ ಎಲ್ಲ ಆದ ನಂತರ ಅವ್ರಿಗೆ ಊಟ ಹಾಕಿ ನೀವು ಆ ತಾಂಬೂಲಗಳನ್ನ ಕೊಟ್ಟು ಪ್ರತಿಯೊಬ್ಬರಿಗೂ ಕೂಡ ಬಳೆ, ಕೆಂಪು ಬ್ಲೌಸ್ ಪೀಸು, ಫಲ ತಾಂಬೂಲಗಳನ್ನ ಕೊಟ್ಟು ಆಶೀರ್ವಾದನ ತಗೋಬೇಕು. ಕಾತ್ಯಾಯನಿ ದೇವಿಯ ವ್ರತದ ಬುಕ್ಗಳು ಕೂಡ ಆನ್ಲೈನಲ್ಲೂ ಸಿಗುತ್ತೆ ಮತ್ತು ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಸರ್ಚ್ ಮಾಡಿ ನೋಡಿ, ಸಿಕ್ಕಿದ್ರೆ ಕೊನೆ ವಾರ ಅಂದ್ರೆ ಎಂಟನೇ ಮಂಗಳವಾರ ನೀವು ಅದನ್ನು ಕೂಡ ತಾಂಬೂಲದ ಜೊತೆ ಇಟ್ಟು ಏಳು ಜನಕ್ಕೆ ಅದನ್ನ ಕೊಡ್ಬೇಕು, ಅವರಿಂದ ಆಶೀರ್ವಾದ ತಗೋಬೇಕು. ಬುಕ್ ಏನಾದ್ರೂ ನಿಮ್ಗೆ ಸಿಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಬ್ಲೌಸ್ ಪೀಸು, ಬಳೆ, ಫಲ ತಾಂಬೂಲಗಳನ್ನ ಕೊಟ್ಟು ಆಶೀರ್ವಾದನ ತಗೊಳ್ಳಿ. ಇದು ತುಂಬಾನೇ ಒಳ್ಳೇದು. ಈ ರೀತಿ ಎಂಟನೇ ವಾರಕ್ಕೆ ನೀವು ಉದ್ಯಾಪನೆಯನ್ನ ಮಾಡ್ಬೇಕು. ಏಳು ಮಂಗಳವಾರ ಪೂಜೆ ಮಾಡಿ ಮತ್ತೆ ನೀವು ಅದೇ ಬ್ಲೌಸ್ ಪೀಸನ್ನೇ ನೀವು ಪ್ರತಿ ವಾರ ಕೂಡ ಯೂಸ್ ಮಾಡಬಹುದು. ಆದ್ರೆ ಪೂಜೆ ಆದ ನಂತರ ವಿಸರ್ಜನೆ ಮಾಡಿ ಆದ ನಂತರ ಆ ಬ್ಲೌಸ್ ಪೀಸನ್ನ ನೀಟಾಗಿ ತೆಗೆದು ನೀವು ಬೀರುಗಳಲ್ಲಿ ಇಟ್ಕೊಳ್ಳಿ. ಮತ್ತೆ ಮುಂದಿನ ವಾರ ಅದೇ ಬ್ಲೌಸ್ ಪೀಸನ್ನ ಪೂಜೆಗೆ ಇಡಬಹುದು. ಅಥವಾ ಪ್ರತಿ ವಾರ ಕೂಡ ಹೊಸ ಬ್ಲೌಸ್ ಪೀಸನ್ನ ನೀವು ಪೂಜೆಗೆ ಇಟ್ರು ಅದನ್ನೆಲ್ಲ ಹಾಗೆ ಸೇರಿಸಿ ಇಟ್ಟು ಎಂಟನೇ ವಾರ ಕೊನೆ ವಾರದಲ್ಲಿ ನೀವು ಏನು ಏಳು ಜನ ಹೆಣ್ಮಕ್ಳನ್ನ ಮನೆಗೆ ಕುಂಕುಮ ಕರಿತೀರಾ ಅವ್ರಿಗೆ ಅದನ್ನ ತಾ ತಾಂಬೂಲದ ಜೊತೆ ಕೊಡಬಹುದು. ತುಂಬಾ ಒಳ್ಳೇದು. ಹಾಗೇನೆ ಎಂಟನೇ ಮಂಗಳವಾರ ನೀವೇನ್ ಪೂಜೆಗೆ ಅಂತ ಬ್ಲೌಸ್ ಪೀಸ್ ಇಟ್ಟಿರ್ತೀರೋ ಅದೇ ಬ್ಲೌಸ್ ಪೀಸ್ನಲ್ಲಿ ಮುಂದಿನ ಮಂಗಳವಾರ ನಾನು ಆಗ್ಲೇ ಹೇಳ್ದಾಗೆ ತೊಗರಿ ಬೇಳೆನ ಗಂಟು ಕಟ್ಟಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ತಗೊಂಡು ಹೋಗಿ ಕೊಡಿ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ಜಾತಕದಲ್ಲಿ ಏನೇ ದೋಷಗಳಿದ್ರು ನಿವಾರಣೆ ಆಗಿ ಆದಷ್ಟು ಬೇಗ ಕಂಕಣ ಬಲ ಅನ್ನೋದು ಕೂಡಿ ಬರುತ್ತೆ. ಇನ್ನು ಒಂದೇ ದಿನದಲ್ಲಿ ಈ ವ್ರತನ ಮಾಡ್ತೀವಿ ಅಂತ ಅನ್ನೋರು ನವರಾತ್ರಿ ಸಮಯದಲ್ಲೂ ಕೂಡ ಕಾತ್ಯಾಯನಿ ದೇವಿ ಪೂಜೆಯನ್ನ ಇದೇ ರೀತಿ ನೀವು ಒಂದು ದಿನದ ಮಟ್ಟಿಗೆ ಮಾಡಬಹುದು. ಅದೇ ದಿನ ಪೂಜೆ ಮಾಡಿ, ಯಾವ ವಾರ ಬಂದ್ರೂ ಕೂಡ ಪರವಾಗಿಲ್ಲ. ಆದ್ರೆ ನವರಾತ್ರಿ ಸಮಯದಲ್ಲಿ ಪ್ರತಿದಿನ ಕೂಡ ವಿಶೇಷನೇ. ಹಾಗಾಗಿ ಹೇಳ್ತಾ ಇದ್ದೀನಿ, ಒಂದು ದಿನದ ಮಟ್ಟಿಗೂ ಕೂಡ ಕಾತ್ಯಾಯನಿ ದೇವಿ ಪೂಜೆಯನ್ನ ಈ ವಿಧಾನದಲ್ಲಿ ಮಾಡಿ ಏಳು ಜನ ಹೆಣ್ಮಕ್ಳಿಗೆ ಅದೇ ದಿನ ಮನೆಗೆ ಕರೆದು ಊಟ ಹಾಕಿ ಫಲ ತಾಂಬೂಲಗಳ ಜೊತೆಗೆ ಕೆಂಪು ಬ್ಲೌಸ್ ಪೀಸು, ಕೆಂಪು ಬಳೆಗಳು ಇದನ್ನ ಕೊಟ್ಟು ಅವರಿಂದ ಆಶೀರ್ವಾದನ ಪಡ್ಕೊಂಡು ನೀವು ಈ ವ್ರತವನ್ನ ಮಾಡ್ಕೋಬಹುದು. ಇದಲ್ಲದೆ ಯಾವುದೇ ಮಂಗಳವಾರ ಕೃತಿಕಾ ನಕ್ಷತ್ರ, ಆಶ್ಲೇಷ ನಕ್ಷತ್ರ ಮತ್ತೆ ಷಷ್ಠಿ ಈ ರೀತಿ ಇದ್ದಾಗ, ಅಂದ್ರೆ ಷಷ್ಠಿ ತಿಥಿ, ಕೃತಿಕಾ ನಕ್ಷತ್ರ, ಆಶ್ಲೇಷ ನಕ್ಷತ್ರ ಮಂಗಳವಾರ ದಿನ ಇರುತ್ತಲ್ಲ, ಅದನ್ನ ನೀವು ಕ್ಯಾಲೆಂಡರ್ ಅಲ್ಲಿ ನೋಡಿಟ್ಕೊಂಡು ಆ ದಿನ ಕೂಡ ಒಂದು ದಿನದ ಮಟ್ಟಿಗೆ ಈ ಕಾತ್ಯಾಯನಿ ದೇವಿ ವ್ರತವನ್ನ ಮಾಡಬಹುದು. ಇದೇ ವಿಧಾನದಲ್ಲೇ ಮಾಡಬಹುದು. ನಾನು ಈ ಪೂಜೆನ ಮಾಡಿ ನಿಮಗೆ ತೋರ್ಸೋಣ ಅನ್ಕೊಂಡೆ, ಆದ್ರೆ ಪಿತೃಪಕ್ಷದ ಪೂಜೆಗೋಸ್ಕರ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಈ ಸಮಯದಲ್ಲಿ ನನಗೆ ಈ ಪೂಜೆ ಎಲ್ಲ ಮಾಡಿ ತೋರಿಸೋದು ಕಷ್ಟ ಆಗತ್ತೆ. ಹಾಗಾಗಿ ತುಂಬಾ ವಿವರವಾಗಿ ನಿಮಗೆ ಅರ್ಥ ಆಗೋ ಹಾಗೆ ಹೇಳಿದ್ದೀನಿ. ವಿಡಿಯೋನ ಒಂದು ಸಲ ನಿಮಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಎರಡು ಸಲ ಮೂರು ಸಲ ನೋಡಿ ಅರ್ಥ ಮಾಡ್ಕೊಂಡು ಸರಳವಾದಂಥ ಪೂಜಾ ವಿಧಾನ.
ಮಂತ್ರನೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತೆ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡಿ ಬರ್ದಿಟ್ಕೊಳ್ಳಿ. ಸರಳವಾದಂಥ ಪೂಜಾ ವಿಧಾನ. ಈ ವಸ್ತುಗಳನ್ನ ದಾನ ಕೊಡೋದ್ರಿಂದ ಮತ್ತೆ ಈ ರೀತಿ ಮಂತ್ರ ಹೇಳಿ ಕಾತ್ಯಾಯನಿ ದೇವಿ ಪೂಜೆ ಮಾಡೋದ್ರಿಂದ ಕಂಕಣ ಭಾಗ್ಯ ಅನ್ನೋದು ತುಂಬಾ ಬೇಗ ಕೂಡಿ ಬರುತ್ತೆ. ಮದುವೆಗೆ ಸಂಬಂಧಪಟ್ಟಂತ ಯಾವುದೇ ರೀತಿ ಸಮಸ್ಯೆಗಳು, ಅಡೆತಡೆಗಳು ಇದ್ರೂ ಕೂಡ ನಿವಾರಣೆ ಆಗಿ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ಆಗತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?